ನಮಸ್ಕಾರ ಸ್ನೇಹಿತರೆ, ಇದೀಗ ತಾನೇ ಬಂದಿರುವ ಮುಖ್ಯವಾದ ಮಾಹಿತಿ, ಚಿನ್ನದ ಬೆಲೆಯಲ್ಲಿ ಮತ್ತೊಂದು ದಾಖಲೆ. ಒಂದು ಲಕ್ಷ ಗಡಿ ದಾಟಿದ ಚಿನ್ನ ಏಕಾಏಕಿ ಕುಸಿದಿದೆ. ನೀವು ಕೂಡ ಚಿನ್ನ ಪ್ರಿಯರಾಗಿದ್ರೆ ಈ ಒಂದು ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿದ್ರೆ ಕರ್ನಾಟಕ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ಈ ಒಂದು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಮಾಹಿತಿ ಶೇರ್ ಮಾಡಿ. ಹೌದು ಸ್ನೇಹಿತರೆ, ಚಿನ್ನ ಪ್ರಿಯರಿಗೆ ಗುಡ್ ನ್ಯೂಸ್ ಗುಡ್ ನ್ಯೂಸ್. ಒಂದು ಲಕ್ಷ ಗಡಿ ದಾಟಿದ ಚಿನ್ನ ದಿಢೀರನೆ ಕುಸಿದಿದೆ. ಹೌದು ಗೆಳೆಯರೆ, ಭಾರತದ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಕಳೆದ ಎರಡು ಮೂರು ದಿನಗಳಲ್ಲಿ ಸತತವಾಗಿ ಏರಿಕೆ ಕಂಡು ದಾಖಲೆ ಕಂಡಿದ್ದಂತ ಚಿನ್ನ ಇದೀಗ ದಿಢೀರನೆ ಕುಸಿದು ಹೋಗಿದೆ. ಚಿನ್ನದ ಬೆಲೆ ಸದಾ ಹತ್ತು, ಇಪ್ಪತ್ತು, ಐವತ್ತು ರೂಪಾಯಲ್ಲಿ ಕುಸಿತವಾಗುತ್ತಿತ್ತು. ಆದರೆ ಈಗ ಚಿನ್ನ ಪ್ರಿಯರು ಹುಬ್ಬೇರಿಸುವಂತೆ, ಆಶ್ಚರ್ಯ ಪಡುವಂತೆ ಚಿನ್ನದ ಬೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಕುಸಿತವಾಗಿದೆ. ಹೌದು, ಇತ್ತೀಚೆಗೆ ಭಾರತೀಯ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಚಿನ್ನವು ಹಿಡಿತವಿಲ್ಲದಷ್ಟು ಏರಿಕೆ ಆಗುತ್ತಲೇ ಇದೆ. ಏರಿಳಿತಗಳ ಮಧ್ಯೆ ಗ್ರಾಹಕರು ಚಿನ್ನ ಕೊಳ್ಳುವ ಆಸೆಯನ್ನೇ ಬಿಟ್ಟು ಬಿಡುವಂತಾಗಿದೆ. ಇತ್ತೀಚೆಗೆ ಆಗುತ್ತಿರುವ ಜಾಗತಿಕ ಬೆಳವಣಿಗೆಗಳಿಂದ ಚಿನ್ನ ಪ್ರಿಯರಿಗೆ ಕೊಂಚ ಅಸಮಾಧಾನ ನೀಡುವ ಸುದ್ದಿ ಸಿಗುತ್ತಾ ಇತ್ತು. ಆದ್ರೆ ಈಗ ಮೊದಲ ಬಾರಿಗೆ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆಯಾಗಿ ಸುಡುವ ಭೂಮಿ ಮೇಲೆ ನೀರು ಎರಚಿದಂತಾಗಿದೆ. ಹೌದು ಗೆಳೆಯರೆ, ಅಯ್ಯೋ ಚಿನ್ನ ಒಂದು ಲಕ್ಷ ಗಡಿ ದಾಟ್ತಲ್ಲ ಎಂದು ಚಿಂತೆಯಲ್ಲಿ ಮುಳುಗಿದ್ದಂತ ಜನತೆಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಭಾರತದಲ್ಲಿ ಚಿನ್ನಕ್ಕೆ ಒಂದು ಮಹತ್ವವಾದ ಸ್ಥಾನವಿದೆ ಸ್ನೇಹಿತರೆ. ಚಿನ್ನವೆಂದರೆ ಭಾರತೀಯರಿಗೆ ಅಚ್ಚುಮೆಚ್ಚು, ಒಂದು ಹಂತದಲ್ಲಿ ದೊಡ್ಡ ಮಟ್ಟದ ಸಂಪತ್ತು ಅಂತಲೂ ಕೂಡ ಹೇಳಬಹುದು. ಹೌದು ಗೆಳೆಯರೆ, ಇಂದು ಯಾರ ಬಳಿ ಚಿನ್ನವಿದೆಯೋ ಅವನೇ ಸಾಹುಕಾರ ಎನ್ನುವಂತೆ ಆಗಿದೆ. ಒಂದು ರೀತಿಯಲ್ಲಿ ಭಾರತದಲ್ಲಿ ಚಿನ್ನವೆಂದರೆ ಪ್ರತಿಷ್ಠೆಯ ಸಂಕೇತ ಆಗಿಬಿಟ್ಟಿದೆ. ಇನ್ನು ಮಹಿಳೆಯರಿಗಂತೂ ಚಿನ್ನದ ಮೇಲೆ ಪ್ರೀತಿ ಮಾತ್ರ ಬಹಳವಿದೆ. ಚಿನ್ನವೆಂದರೆ ಪ್ರಾಣವನ್ನೇ ಬಿಡ್ತಾರೆ. ಸಭೆ ಸಮಾರಂಭಗಳಲ್ಲಿ ಪ್ರತಿಷ್ಠೆ ತಂದು ಕೊಡುವುದೇ ಚಿನ್ನವಾಗಿದೆ ಸ್ನೇಹಿತರೆ. ಇಂತಹ ಚಿನ್ನ ಒಂದು ಲಕ್ಷ ಏರಿಕೆ ಕಂಡ ಬಳಿಕ ಎಲ್ಲರೂ ಸುಸ್ತಾಗಿ ಹೋಗಿದ್ರು. ಆದ್ರೆ ಈಗ ಏಕಾಏಕಿ ಚಿನ್ನದ ಬೆಲೆಯಲ್ಲಿ ಮೂರು ಸಾವಿರ ರೂಪಾಯಿ ಇಳಿಕೆ ಆಗಿದೆ. ಹೌದು ಗೆಳೆಯರೆ, ಮಾಹಿತಿಯ ಪ್ರಕಾರ ಏಪ್ರಿಲ್ ಇಪ್ಪತ್ತ್ ಮೂರರ ಭಾರತದ ಮಾರುಕಟ್ಟೆಯಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಒಂದು ಗ್ರಾಂ ಚಿನ್ನದ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಮೂವತ್ತೈದು ಆಗಿದೆ. ಅಂದರೆ ಸ್ನೇಹಿತರೆ, ನಿನ್ನೆ ಇದೇ ಒಂದು ಗ್ರಾಂ ಚಿನ್ನದ ಬೆಲೆಯು ಹತ್ತು ಸಾವಿರದ ನೂರ ಮೂವತ್ತೈದು ರೂಪಾಯಿ ಆಗಿತ್ತು. ಈಗ ನಿನ್ನೆಗಿಂತ ಒಂದು ಗ್ರಾಂಗೆ ಮುನ್ನೂರು ರೂಪಾಯಿ ಕುಸಿತಗೊಂಡಿದೆ. ಅಂದ್ರೆ ಹತ್ತು ಗ್ರಾಂ ಚಿನ್ನದ ಬೆಲೆ ತೊಂಬತ್ತೆಂಟು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿದೆ. ಇದೇ ಒಂದು ಚಿನ್ನ ನಿನ್ನೆ ಹತ್ತು ಗ್ರಾಂಗೆ ಒಂದು ಲಕ್ಷದ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಆಗಿತ್ತು. ಅಂದ್ರೆ ನಿನ್ನೆಗಿಂತ ಮೂರು ಸಾವಿರ ರೂಪಾಯಿ ಕಡಿಮೆ ಆಗಿದೆ. ಅದೇ ರೀತಿ ನೂರು ಗ್ರಾಂ ಚಿನ್ನದ ಬೆಲೆಯು ಒಂಬತ್ತು ಲಕ್ಷದ ಎಂಬತ್ಮೂರು ಸಾವಿರದ ಐದುನೂರು ರೂಪಾಯಿ ಆಗಿದೆ. ಇದೇ ನೂರು ಗ್ರಾಂ ಚಿನ್ನ ನಿನ್ನೆ ಹತ್ತು ಲಕ್ಷದ ಹದಿಮೂರು ಸಾವಿರದ ಐದುನೂರು ರೂಪಾಯಿ ಆಗಿತ್ತು. ಅಂದ್ರೆ ಸ್ನೇಹಿತರೆ, ಒಂದೇ ದಿನದಲ್ಲಿ ನೂರು ಗ್ರಾಂ ಚಿನ್ನದಲ್ಲಿ ಮೂವತ್ತು ಸಾವಿರ ರೂಪಾಯಿ ಇಳಿಕೆ ಆಗಿದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಒಂದು ಲಕ್ಷ ಗಡಿ ದಾಟಿದ್ದಂತ ಚಿನ್ನ ಮತ್ತೆ ತಿರುಗಿ ತೊಂಬತ್ತೆಂಟು ಸಾವಿರ ರೂಪಾಯಿಗೆ ಬಂದು ನಿಂತಿದೆ. ಇನ್ನು ಹದಿನೆಂಟು ಕ್ಯಾರೆಟ್ ಚಿನ್ನ ನೋಡುವುದಾದ್ರೆ ನಿನ್ನೆ ಒಂದು ಗ್ರಾಂ ಚಿನ್ನವು ಏಳು ಸಾವಿರದ ಆರುನೂರು ರೂಪಾಯಿ ಇತ್ತು. ಇಂದು ಏಳು ಸಾವಿರದ ಮುನ್ನೂರ ಇಪ್ಪತ್ತಾರು ರೂಪಾಯಿ ಆಗಿದೆ. ಅಂದ್ರೆ ಇಲ್ಲಿಯೂ ಕೂಡ ಎರಡು ನೂರ ಇಪ್ಪತ್ತೈದು ರೂಪಾಯಿ ಕುಸಿತಗೊಂಡಿದೆ ಸ್ನೇಹಿತರೆ. ಹತ್ತು ಗ್ರಾಂ ಚಿನ್ನದ ಬೆಲೆ ಎರಡ್ ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಕುಸಿತಗೊಂಡ್ರೆ ನೂರು ಗ್ರಾಂ ಚಿನ್ನದ ಬೆಲೆ ಬರೋಬ್ಬರಿ ಇಪ್ಪತ್ತೆರಡು ಸಾವಿರದ ಐದ್ನೂರು ರೂಪಾಯಿ ಇಳಿಕೆ ಆಗಿದೆ. ಈ ಮೂಲಕ ಚಿನ್ನ ಪ್ರಿಯರಿಗೆ ಕೊಂಚ ಸಮಾಧಾನ ಸಿಕ್ಕಿದೆ. ಆದರೆ ಚಿನ್ನ ಇಲ್ಲಿಂದ ಮತ್ತೆ ಗಗನಕ್ಕೆ ಏರುತ್ತೋ ಅಥವಾ ಇಳಿಮುಖ ಕಾಣುತ್ತೆ ಅನ್ನುವುದು ನಾವೆಲ್ಲರೂ ಕಾದು ನೋಡಬೇಕಾಗಿದೆ. ನಿಮ್ಮ ಪ್ರಕಾರ ಚಿನ್ನ ಇಳಿಕೆ ಆಗಬೇಕು ಅಥವಾ ಏರಬೇಕು? ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಮಾಹಿತಿ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.